ಇವತ್ತು ಕರ್ನಾಟಕದಾದ್ಯಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ನಾಡಪ್ರಭು ಕೆಂಪೇಗೌಡರವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ ನಾನು ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರಾದ ಎಲ್ಲ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರು ಇನ್ನಷ್ಟು ಜನಪರ ಕಾಳಜಿಯಿಂದ ಸಮಾಜ ಸಮಾಜದ ಕೆಲಸಗಳನ್ನು ಮಾಡಲಿ ಅಂತೇಳಿ ನಾನು ಹಾರೈಸುತ್ತೇನೆ ಈಗಾಗಲೇ ಪ್ರಸ್ತಾಪ ಮಾಡದಂತೆ ಗೌಡರ ಜಯಂತ್ಯುತ್ಸವವನ್ನು ಸರ್ಕಾರ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇಲ್ಲೇ ನಿರ್ಮಲಾನಂದ ಸ್ವಾಮೀಜಿಯವರಿದ್ದಾರೆ ಅವ್ರ ಜೊತೆ ಚರ್ಚೆ ಮಾಡಬೇಕು ನೀವು ಸ್ವಲ್ಪ ಅವರ ದಿನ ವಿವಾದ ಇದು ಯಾವ ಡೇಟನ್ನು ನೋಡಿ ಹೇಳಿ ಆವತ್ತು ಅವರು ಚರ್ಚೆ ಮಾಡಿ ಜೂನ್ ಇಪ್ಪತ್ತೇಳನೇ ತಾರೀಕು ಅವರು ಹುಟ್ಟಿದ್ದು ಸಾವಿರದ ಐದು ಐನೂರ ಹತ್ತನೇ ಸಾವಿರದ ಐನೂರ ಹತ್ತನೇ ಇಸ್ವಿ ಜೂನ್ ಇಪ್ಪತ್ತೇಳು ಆ ದಿನ ಮಾಡೋಣ ಅಂತೇಳಿ ಸೂಚಿಸು ಅಲ್ಲಿಂದ ಎರಡು ಸಾವಿರದ ಹದಿನೇಳನೇ ಯಶಸ್ವಿ ಅಂತ ಅನಿಸುತ್ತೆ ಅಲ್ಲಿಂದ ಇವರಿಗೆ ನಿರಂತರವಾಗಿ ಸರ್ಕಾರ ಕೆಂಪೇಗೌಡರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿ ಅವರನ್ನು ಸ್ಪರ್ಶಿಸ್ಕೊಳ್ತಕ್ಕಂಥ ಅವರಿಂದ ಪ್ರೇರಣೆಯನ್ನು ಪಡೀತಕ್ಕಂಥ ಕೆಲಸವನ್ನು ಮಾಡ್ತದೆ ಜೊತೆಗೆ ನಾಡಿನ ಜನತೆ ಕೆಂಪೇಗೌಡರ ದಿನಾಚರಣೆಯನ್ನು ಆಚರಣೆ ಮಾಡಿ ಸಂಭ್ರಮಿಸಬೇಕು ಅಷ್ಟೇ ಅಲ್ಲ ಹೇಗೆ ಕೆಂಪೇಗೌಡರು ಸಮಾಜಮುಖಿಯಾಗಿ ಕೆಲಸ ಮಾಡಿದ್ರು ಅದೇ ರೀತಿ ಪ್ರತಿಯೊಬ್ಬರೂ ಕೂಡ ಸಮಾಜಮುಖಿ ಆಗಲಿಕ್ಕೆ ವಿಶ್ವಮಾನವ ದಾರಿನಲ್ಲಿ ನಡೀಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಕಾರಣದಿಂದ ಕೆಂಪೇಗೌಡರ ಜಯಂತೋತ್ಸವ ನಾನು ಈ ಸಂದರ್ಭದಲ್ಲಿ ಕೆಂಪೇಗೌಡರಿಂದ ನಮ್ಮೆಲ್ಲರಿಗೂ ಸ್ಫೂರ್ತಿ ಬರಲಿ ಪ್ರೇರಣೆಯಾಗ ಯಾಕಂತಂದರೆ ಅವರು ಈ ನಾಡಿನ ದೊರೆಯಾಗಿ ಒಂದು ಮಾದರಿ ಆಡಳಿತವನ್ನು ಕೊಟ್ಟಿದ್ದರು ಆಡಳಿತ ಅವರು ಹುಟ್ಟಿನಿಂದ ರೈತ ಸಮುದಾಯದಲ್ಲಿ ಒಕ್ಕಲಿಗ ಸಮುದಾಯದಲ್ಲಿ ಎನಿಸಿದ್ರು ಕೂಡ ಅವರ ಆಡಳಿತದ ಅವಧಿನಲ್ಲಿ ಯಾವತ್ತೂ ಕೂಡ ಜಾತಿ ಧರ್ಮ ವಿಂಗಡಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ ಎಲ್ಲ ಜನಾಂಗದವರು ಎಲ್ಲ ಜಾತಿಯವರನ್ನು ಕೂಡ ಅಭಿವೃದ್ಧಿಪಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು ನೀವು ಅವರ ಇತಿಹಾಸವನ್ನು ನೋಡಿದಾಗ ಅವರ ಆಡಳಿತ ಕಾಲದ ಅವಧಿನಲ್ಲಿ ಏನೆಲ್ಲ ಮಾಡಿದ್ರು ಅಂತಕ್ಕಂಥದನ್ನು ತಿಳ್ಕೊಂಡಾಗ ಗೊತ್ತಾಗ್ತದೆ ಅವರು ಜಾತ್ಯತೀತವಾಗಿತ್ತು ಒಬ್ಬ ಜಾತ್ಯತೀತ ಅವರು ವಿಷ್ಣುದೇವರಾಯರ ಕಾಲ ಆ ಕಾಲದಲ್ಲಿ ಬೆಂಗಳೂರು ನಗರದ ಬೆಂಗಳೂರು ಪ್ರಾಂತ್ಯದ ಆಂಡಳಿಕರಾಗಿದ್ದರು ಅದಕ್ಕೋಸ್ಕರ ನಾಡಪ್ರಭು ಕರಿತೀ ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳಿದ್ರಲ್ಲ ಯಾರಿಗೆ ಇತಿಹಾಸದ ಅರಿವಿಲ್ಲವೋ ಅವ್ರು ಯಾರು ಕೂಡ ಭವಿಷ್ಯರು ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ನಾವು ಅರ್ಥ ಮಾಡ್ಕೊಂಡು ತಪ್ಪುಗಳನ್ನು ತಿದ್ದ್ಕೊಂಡು ಮುಂದೆ ಈ ಮಾನವ ಸಮಾಜ ಇದೆಯಲ್ಲ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಎಲ್ಲರೂ ಮನುಷ್ಯರಾಗಿ ಬಾಳಬೇಕು ನಾವು ಜಾತಿ ಧರ್ಮ ಎಲ್ಲ ಇದ್ರೂ ಕೂಡ ಒಟ್ಟಿಗೆ ಮಾನವನಾಗಿ ಬದುಕ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಕೆಂಪೇಗೌಡರು ಅವರ ಆಡಳಿತ ಅವಧಿಯಲ್ಲಿ ಯಾವತ್ತೂ ಕೂಡ ಜಾತಿ ಮಾಡಲಿಲ್ಲ ಇವತ್ತೇನಾದರೂ ಬೆಂಗಳೂರು ಈ ಮಟ್ಟಕ್ಕೆ ಬೆಳೆದಿದ್ರೆ ಅದಕ್ಕೆ ಕೆಂಪೇಗೌಡರು ಕಾರಣ ಅಂತಕ್ಕಂಥದನ್ನು ಮರೀಲಿಕ್ಕೆ ಸಾಧ್ಯ ಅವರ ಅವತ್ತೇನೆ ದೂರದೃಷ್ಟಿ ಇಟ್ಕೊಂಡು ದೂರದೃಷ್ಟಿ ಇತ್ತು ಅವರು ಎಂಥ ಬೆಂಗಳೂರು ನಿರ್ಮಾಣ ಆಗ್ಬೇಕು ಇಲ್ಲಿನ ಜನ ಹೇಗೆ ಬೆಳಕು ಬದುಕಬೇಕು ಹೇಗೆ ಅವರ ಅಭಿವೃದ್ಧಿ ಆಗಬೇಕು ಆರ್ಥಿಕ ಸಾಮಾಜಿಕ ಬೆಳವಣಿಗೆ ಯಾವ ರೀತಿ ಆಗಬೇಕು ಅಂತೇಳಿ ಅವರು ಇಡೀ ಪ್ರಾಂತ್ಯದಲ್ಲಿ ಎಲ್ಲ ಜನರಿಗೂ ಕೂಡ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದರು ನಿಮಗೆಲ್ಲ ಗೊತ್ತಿದೆ ಬೆಂಗಳೂರು ನಗರದಲ್ಲಿ ಯಾವುದೇ ಪ್ರಮುಖವಾದಂಥ ನದಿಗಳು ಸಮಸ್ಯೆ ಅನೇಕ ನೂರಾರು ಕೆರೆಗಳನ್ನು ಕಟ್ಟಿಸಿದ್ರು ಇವತ್ತು ಬೆಂಗಳೂರಿನಲ್ಲಿ ಕೆರೆಗಳಿದ್ರೆ ಬೆಂಗಳೂರು ನಗರದಲ್ಲಿ ಕೆರೆಗಳಿದ್ರೆ ಆ ಎಲ್ಲ ಕೆರೆಗಳು ಕೂಡ ಕೆಂಪೇಗೌಡರು ಕೆರೆಗಳು ಅನೇಕ ದೇವಾಲಯಗಳು ಕಟ್ಟಿಸಿದ್ರು ಅನೇಕ ಪೇಟೆಗಳನ್ನ ನಿರ್ಮಾಣ ಮಾಡಿದ್ರು ಯಾಕಂದ್ರೆ ಆರ್ಥಿಕವಾಗಿ ಬೆಂಗಳೂರು ನಗರ ಬೆಳಿಬೇಕು ಎಲ್ಲ ವೃತ್ತಿ ಮಾಡತಕ್ಕಂಥ ಜನರು ಅವರ ವೃತ್ತಿಯನ್ನ ಬೆಳವಣಿಗೆ ಮೂಲಕ ಈ ನಗರದ ಅಭಿವೃದ್ಧಿಯಾಗ ಪೇಟೆ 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 ಹಾ ಅನೇಕ ಪೇಟೆಗಳಿದಾವೆ ಪೇಟೆ ಉಪ ಎಲ್ಲ ಪೇಟೆಗಳು ನಿರ್ಮಾಣ ಆದದ್ದು ಕೆಂಪೇಗೌಡ ಕಾಲದಲ್ಲಿ ನೋಡಿ ಅವಾಗ ಎಂಥ ದೂರದರ್ಶಿತ್ವ ಇತ್ತು ಅವರಿಗೆ ಆ ಕಾಲದಲ್ಲಿ ಐದು ಐನೂರು ವರ್ಷಗಳ ಹಿಂದೆ ಆ ದರ್ಶಿತ್ವ ಇತ್ತಲ್ಲ ಅದು ಎಲ್ರಿಗೂ ಕೂಡ ಬರಬೇಕು ನಮ್ಮ ಸಮಾಜ ಐವತ್ತು ವರ್ಷದಲ್ಲಿ ಏನಾಗಬೇಕು ನೂರು ವರ್ಷದಲ್ಲಿ ಏನಾಗಬೇಕು ನೂರೈವತ್ತು ವರ್ಷದಲ್ಲಿ ಏನಾಗಬೇಕು ನೂರು ವರ್ಷದಲ್ಲಿ ಏನಾಗಬೇಕು ವಿಚಾರ ಮಾಡ್ತಕ್ಕಂಥ ಇದಿದೆಯಲ್ಲ ಅದು ಅದನ್ನೇ ನಾವು ವಿಜನರಿ ಅಂತ ಕರಿತೀವಿ ದೂರದರ್ಶಿತ್ವ ಇರ್ತಕ್ಕಂಥವ್ರು ದೂರದೃಷ್ಟಿ ಇರ್ತಕ್ಕಂಥವ್ರು ಅಂಥ ವ್ಯಕ್ತಿ ಇವತ್ತು ನಾವು ಅವರ ನಾನು ನೆನ್ಕಳ್ತಾ ಇರ್ತಕ್ಕಂಥದ್ದು ಇದೆಯಲ್ಲ ಪ್ರತಿಯೊಬ್ಬರ ಕರ್ತವ್ಯ ಅನೇಕ ಜನ ರಾಜ ಮಹಾರಾಜರುಗಳು ಬಂದು ಹೋಗಿದ್ದಾರೆ ಬಾಳೆಗಾರರು ಬಂದು ನಾಡಪ್ರಭುಗಳು ಬಂದು ಹೋಗಿದ್ದಾರೆ ಅದ್ರ ಎಲ್ಲರೂ ನೆನಪು ಯಾರು ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಾರೆ ಆ ಅವರಿಂದ ಪ್ರೇರಣೆಯನ್ನು ಸ್ಫೂರ್ತಿಯನ್ನು ಪಡಿತಕ್ಕಂಥ ಪ್ರಯತ್ನವನ್ನು ಮಾಡ ಅದಕ್ಕೋಸ್ಕರ ಕೆಂಪೇಗೌಡರ ಈ ಭಾಗ ಅವ್ರು ಏನೋ ಅವರು ಬದುಕಿದ್ರು ಆ ಎಲ್ಲ ಭಾಗಗಳು ಕೂಡ ಅಭಿವೃದ್ಧಿ ಆಗಬೇಕು ಅಂತೇಳಿನೇ ಅಭಿವೃದ್ಧಿ ಪ್ರಾಧಿಕಾರ ಕೇಳಿಸಲ್ವಾ ಈ ಕಡೆ ಕೇಳಿಸ್ತಾ ಇಲ್ಲ ಎಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಅದನ್ನು ಕೂಡ ಸಲಹೆ ಕೊಟ್ಟವರು ಪೂಜ್ಯ ಸ್ವಾಮೀಜಿಯವರು ಅದರಂತೆ ೇವೆ ಕೆಂಪೇಗೌಡರ ಹೆಸರಿನಲ್ಲಿ ಬೆಂಗಳೂರು ನಗರವನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಇವತ್ತು ವಿಶ್ವವಿಖ್ಯಾತ ಬೆಂಗಳೂರು ಗ್ರ್ಯಾಂಡ್ ಬೆಂಗಳೂರು ಅಂತ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಕೆಂಪೇಗೌಡರು ನಿರ್ಮಾಣ ಮಾಡುವಂತ ಅವರ ಪ್ರಯತ್ನ ಅಂತಕ್ಕಂಥದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ ಅದರಿಂದ ನಾನು ಡಿ ಕೆ ಶಿವಕುಮಾರ್ ಗೋವಿಂದರಾಜು ನಾವೆಲ್ಲರೂ ಕೂಡ ಡೆಲ್ಲಿಗೆ ಹೋಗ್ಬೇಕಾಗಿತ್ತು ಇದಾನವಾಗಿ ಮಾಡಿ ನಾವು ಡೆಲ್ಲಿಗೆ ಹೋಗ್ತೀವಿ ಅಂತೇಳಿ ಆ ಥರ ಹತ್ರವಾಗಿ ಮುಗಿಸ್ಬೇಕು ಅದ ಕೆ ಎಚ್ ಮುನಿಯಪ್ಪನವರು ಕೂಡ ಇದ್ದು ಮಾತಾಡಲಿ ಅಂತೇಳಿ ಹೇಳಿ ಸೂಚನೆ ಕೊಟ್ಟು ಅವರಿಗೆ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆದಿದೆ ಇವೆಲ್ಲರೂ ಕೂಡ ಉತ್ಸಾಹದಿಂದ ಭಾಗಿಯಾಗಿದ್ದೀರಿ ಇವೆಲ್ಲರಿಗೂ ಕೂಡ ನಾನು ಇಷ್ಟೇ ಹೇಳೋದು ಎಂಪೇಗೌಡರು ಹೇಗೆ ಜಾತ್ಯತೀತವಾಗಿ ಬದುಕಿದ್ರು ಅದೇ ರೀತಿ ಎಂಪೇಗೌಡರು ಯಾವುದೇ ಒಂದು ಜಾತಿ ಸೀಮಿತರಾದವರು ಈ ಸಮಾಜ ಅವರನ್ನ ಸ್ಪರ್ಶ್ಕೋಬೇಕು ಸಮಾಜದ ಎಲ್ಲ ಜನರು ಕೂಡ ಸ್ಪರ್ಶ್ಕೋಬೇಕು ಅವ್ರು ಮಾಡಿದಂತ ಕೆಲಸಗಳನ್ನ ಸ್ಪರ್ಶ್ಕೋಬೇಕು ಸೊ ಅದು ನಾವು ಕೆಂಪೇಗೌಡರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ É isso aí,